Aghori ಹಾಗೂ ನಾಗಾ ಸಾಧುಗಳ ನಡುವಿನ ವ್ಯತ್ಯಾಸ ಗೊತ್ತಾ? ಅವರಿಬ್ಬರ ಸಾಧನೆಯ ವಿಧಾನ ಪರಸ್ಪರ ಭಿನ್ನವಾಗಿದೆ. Aghori ಸಾಧುಗಳು ಶಿವನ ಆರಾಧನೆಯಲ್ಲಿ ಮಗ್ನರಾಗಿರುತ್ತಾರೆ. ಅಘೋರಿಗಳು ಮೃತದೇಹಗಳನ್ನ ಪೂಜಿಸುತ್ತಾರೆ. ಮೃತದೇಹಗಳಿಗೆ ಮಾಂಸ ಮತ್ತು ಮದ್ಯವನ್ನ ಅರ್ಪಿಸ್ತಾರೆ. ಹಸಿ ಮಾನವ ಮಾಂಸವನ್ನ ತಿಂತಾರೆ. ಮೃತದೇಹವನ್ನ ಬಳಸಿಕೊಂಡು ತಾಂತ್ರಿಕ ಆಚರಣೆಗಳನ್ನ ಮಾಡ್ತಾರೆ. ಸ್ಮಶಾನದ ಮೈದಾನಗಳು, ಗುಹೆಗಳು, ಏಕಾಂತ ಪ್ರದೇಶಗಳಲ್ಲಿ ಕುಳಿತು ತಂತ್ರವನ್ನ ಅಭ್ಯಾಸ ಮಾಡ್ತಾರೆ ಮತ್ತು ಯಾವಾಗಲೂ ತಮ್ಮ ಗುರುತನ್ನ ಮರೆಮಾಚೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ನಾಗಾ ಸಾಧುಗಳು ಅಖಾರಗಳೊಂದಿಗೆ ಸಂಬಂಧವನ್ನ ಹೊಂದಿರ್ತಾರೆ. ಯೋಗ ಮತ್ತು ಧ್ಯಾನದ ಮೂಲಕ ತಮ್ಮ ದೇಹವನ್ನ ದೃಢವಾಗಿರಿಸಿಕೊಳ್ತಾರೆ. ಮಹಿಳಾ ನಾಗ ಸಾಧುಗಳು ಕೂಡ ಇದ್ದಾರೆ. ಅಘೋರಿಗಳು ತಂತ್ರ ಸಾಧನವನ್ನ ಅಭ್ಯಾಸ ಮಾಡ್ತಾರೆ, ಏಕಾಂತದಲ್ಲಿ ವಾಸ ಮಾಡ್ತಾರೆ. ಆದ್ರೆ ನಾಗ ಸಾಧುಗಳು ಮಂತ್ರ ಸಾಧನ ಹಾಗೂ ಯೋಗವನ್ನ ಅಭ್ಯಾಸ ಮಾಡ್ತಾರೆ. ಅವರು ಸಾಮಾಜಿಕ ಮಟ್ಟದಲ್ಲಿ ಸಾಕಷ್ಟು ಸಕ್ರಿಯರಾಗಿರ್ತಾರೆ. ನಾಗ ಸಾಧುಗಳು ಧರ್ಮವನ್ನ ರಕ್ಷಿಸಲು ಬದ್ಧರಾಗಿರ್ತಾರೆ. ಸಮಯ ಬಂದಾಗ ಯುದ್ಧದಲ್ಲಿ ಹೋರಾಡಲು ಸಿದ್ಧರಾಗಿರ್ತಾರೆ. ಅವರನ್ನ ಯುದ್ಧ ಕಲೆಯಲ್ಲಿ ಪರಿಣಿತರು ಅಂತ ಪರಿಗಣಿಸಲಾಗುತ್ತೆ. ಕುಂಭಮೇಳದ ಸಮಯದಲ್ಲಿ ಗಂಗಾ ತೀರದಲ್ಲಿ ಅಘೋರಿಗಳು ಹಾಗೆ ನಾಗ ಸಾಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ.